ತುಂಬ ಅದ್ಭುತವಾಗಿತ್ತು. ನನಗೆ ನಂಗೆ ಅನ್ನಿಸ್ತು ನಾನು ತುಂಬ ಲಕ್ಕಿ ಇವತ್ತು ಇಲ್ಲಿ ಬಂದು. ಅದುವೇ ಅವರ ಹಿಂದಿನ ಗುರುಗಳು ತುಂಬ ಇದರಲ್ಲಿ ನೃತ್ಯದಲ್ಲಿ ಸಾಧನೆ ಮಾಡಿದವ್ರು ನಾಲ್ಕು ಜನ ಗುರುಗಳ ಜೊತೆ ನನ್ನನ್ನು ಹಾನರ್ ಮಾಡಿದ್ರು. ತುಂಬ ತುಂಬ ಒಂಥರ ಪ್ರೆಸ್ಟಿಜಿಯಸ್ ಅನ್ನಿಸ್ತು ನನಗೆ. ಆಮೇಲೆ ಅವರು ಡಿಫ್ರೆಂಟ್ ಫಾರ್ಮ್ಸ್ ಆಫ್ ಡ್ಯಾನ್ಸ್ನ ರೆಕಗ್ನೈಸ್ ಮಾಡಿಬಿಟ್ಟು, ಒಂದು ಕೇರಳದ ಒಂದು, ಅದ್ರ ಹೆಸರು ನಂಗೆ ಗೊತ್ತಿಲ್ಲ, ಅದು ಅದೇನೋ ಒಂದು ರಿದಮ್ ಇನ್ಸ್ಟ್ರುಮೆಂಟ್ ಜೊತೆಗೆ ಒಂದು ಬರೀ ಫೇಶಿಯಲ್ ಎಕ್ಸ್ಪ್ರೆಷನ್, ಅದಂತೂ ಅದ್ಭುತವಾಗಿತ್ತು. ನಾವೆಲ್ಲೂ ಇದುವರೆಗೂ ಕೇಳಿಲ್ಲ, ನೋಡಿಲ್ಲ, ಆ ಥರ ಇತ್ತು. ಆಮೇಲೆ ಅವ್ರದ್ದೇ ಸ್ಟೂಡೆಂಟ್ಗಳದ್ದು ನೃತ್ಯ ಭಾಳ ಚೆನ್ನಾಗಿತ್ತು. ಇದಕ್ಕೆ ಲೈಕ್ ಇದು ವರ್ಷಕ್ಕೊಂದು ಸತಿ ಆಗೋದಕ್ಕಿಂತ ನಂಗನ್ಸುತ್ತೆ ಆರು ತಿಂಗ್ಳಿಗೆ ಒಂದು ಸತಿ ಇದನ್ನು ಮಾಡಿದ್ರೆ ಅವ್ರು ಚೆನ್ನಾಗಿರುತ್ತೆ. ನಾನು ಕೇಳ್ಪಟ್ಟೆ ಇನ್ನೂರೈವತ್ತು ಜನ ಡ್ಯಾನ್ಸಸ್ಸು ನಿನ್ನೆಯಿಂದ ಇವ ಇಲ್ಲಿವರೆಗೂ ನೃತ್ಯ ಮಾಡಿದ್ದಾರೆ ಅಂತ. ಸಿ ಈ ಥರ ವೇದಿಕೆಗಳು ನಾವು ನೃತ್ಯ ಕಲಿಯೋರ್ಗಾಗಲಿ ಸಂಗೀತಕ್ಕಾಗಲಿ ನಾವು ವೇದಿಕೆಗಳು ಕ್ರಿಯೇಟ್ ಮಾಡಬೇಕು. ಇಷ್ಟು ಮಕ್ಕಳುಗಳಿಗೆ ಇವ್ರು ಎನ್ಕರೇಜ್ ಮಾಡ್ತಾಯಿದ್ದಾರೆ. ನನ್ನ ಒಂದು ಸ್ಮಾಲ್ ಕಾಂಟ್ರಿಬ್ಯೂಷನಿಂದ ಅವ್ರಿಗಿನ್ನೂ ಸ್ವಲ್ಪ ಫೈನಾನ್ಷಿಯಲ್ ಬರ್ಡನ್ ಕಮ್ಮಿ ಆಗ್ತಾಯಿತ್ತು ಅನಿಸುತ್ತು. ಈ ಪ್ರೋಗ್ರಾಮ್ಗೂ ನಾನು thinking of contributing something. Next ಪ್ರೋಗ್ರಾಮ್ಗೆ guarantee Vasant Kiran ಅವ್ರದಕ್ಕೆ ನನ್ನ ಒಂದು ಫೈನಾನ್ಷಿಯಲ್ ಸಪೋರ್ಟ್ ಇರುತ್ತೆ ಅಂತ ಇದ್ರ ಮೂಲಕ ಹೇಳ್ತಾ ಇದ್ದೀನಿ.